ಯಾದಗಿರಿಯಿಂದ ನಾಲ್ವಾರ್ ಊರಿಗೆ ಹೋಗ್ತಕ್ಕಂಥ ಪ್ರಮುಖ ಸಂಪರ್ಕ ಇರ್ತಕ್ಕಂಥ ಈ ರಸ್ತೆ ಸಂಪೂರ್ಣ ತಗ್ಗು ಗುಂಡಿಗಳು ಬಿದ್ದುಗೆಸಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಮತ್ತು ಸರ್ಕಾರ ಬಸ್ಸುಗಳಿಗೆ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನು ನಿರಂತರ ಜೀವನೇ ಕೈಯಲ್ಲಿ ಹಿಡಿದು ಪ್ರಯಾಣ ಮಾಡ್ಬೇಕಂತ ಪ್ರಸಂಗ ನಿರ್ಮಾಣ ಆಗ್ಯದ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಸಾಹೇಬರು ಈ ಕಡೆ ಗಮನ ಹರಿಸ್ಬೇಕು. ಇದು ನಾಲ್ವಾರ ಗ್ರಾಮದಲ್ಲಿ ನಾಲ್ವಾರ ಗ್ರಾಮದಲ್ಲಿ ಕೋರಿ ಸಿದ್ದೇಶ್ವರ ಬೃಹತ್ ಆಕಾರದ ದೇವಸ್ಥಾನ ಇದ್ದು ಸಾಕಷ್ಟು ಕಾರ್ಯಕ್ರಮಗಳು ನಡೀತಿದ್ದು, ಸಾಕಷ್ಟು ಜನ ಬಂದರು ಕೂಡ ಇಲ್ಲಿ ವಾಹನರಿಗೆ ನೋಡ್ರಿ ಪರದಾಡ್ದ ಯಾದಗಿರಿಲಿಂದ ಬರ್ಲಕ್ಕೆ ಒಂದಾಗ್ಯದ, ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಇಷ್ಟೊಂದು ಸಮಸ್ಯೆ ತಗೊಳಕತ್ತ ನೋಡ್ರಿ, ಎಷ್ಟು ತಗ್ಗು ಗುಂಡಿಗಳು ಬಿದ್ದಾವ. ನಾಳೆಗೆ ಅನಾಹುತ ಆದ್ರೆ ಯಾರು ಜವಾಬ್ದಾರ? ತಕ್ಷಣ ಎಚ್ಚೆತ್ಕೊಂಡು ಮಾನ್ಯ ಸಚಿವರಾಗಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಈ ಸಮಯ ರಸ್ತೆಯನ್ನು ಸರಳವಾಗಿ ಸಾರ್ವಜನಿಕರ ಅನುಕೂಲ ಆಗಂತೆ ಡಾಂಬರೀಕರಣ ಮಾಡಲು ಮುಂದಾಗಬೇಕಂತಕ್ಕಂಥದ್ದು ನನ್ನ ಮನವಿ. ಆಚೆ ಹೋಗು, ಆಚೆ ಹೋಗು, ಬಂದ್ ಮಾಡು, ಬಂದ್ ಸಾಕು, ಬಂದ್ ಮಾಡು.